ಆ ನದಿ ದಂಡೆಯಲ್ಲಿ ಆ ವೃಕ್ಷಗಳ ಸಹಾಯದಿಂದ ಎಷ್ಟೋ ಪ್ರಾಣಿ ಪಕ್ಷಿಗಳ ಬದುಕುಳಿತಾವೆ, ಕ್ರಿಮಿಕೀಟಗಳ ಬದುಕುಳಿತಾವೆ, ನೋಡ್ಲಿಕ್ಕೂ ಚೆನ್ನಾಗಿರುತ್ತೆ. ನಾವು ಬರೀ ಗಂಗೆಗೆ ಆರತಿ ಮಾಡ್ತೀವಿ, ಅಯೋಧ್ಯೆಯಲ್ಲಿ ಸರಾಯು ನದಿಗೆ ಆರತಿ ಮಾಡ್ತೀವಿ, ಅಷ್ಟಕ್ಕೆ ಸೀಮಿತ ಆಗ್ಬಾರ್ದು. ನಮ್ಮ ಊರು ಗಂಗೆ ಯಾವುದು, ನಮ್ಮ ಹಳ್ಳನೇ ಇರಲಿ, ನದಿಯೇ ಇರಲಿ, ನಾವು ಅದನ್ನು ಗೌರವದಿಂದ ನೋಡೋ ಒಂದು ಸಣ್ಣ ಪ್ರಯೋಗ ಶುರುವಾಗ್ಲಿ ಅಂತ ನನ್ನ ಅನಿಸಿಕೆ ಹಂಚ್ಕೊಂಡಿದ್ದೀವಿ. ಯಾಕಂದರೆ ನಮ್ಮ ಆಶ್ರಮದಲ್ಲಿ ಪ್ರತಿ ಶುಕ್ರವಾರ ನಮ್ಮ ಹತ್ರ ಹರಿಯೋ ಮಂದಾಕಿನಿ ತೀರ್ಥ ಅಂತ ಅದಕ್ಕೆ ಹೆಸರು. ಅದಕ್ಕೆ ಆರತಿ ನಾವು 10 ವರ್ಷದಿಂದನೂ ಶುರು ಮಾಡಿದ್ದೀವಿ. ಆದಷ್ಟು ಕಸ ಹಾಕ್ತಾ ಯೋಚನೆ ಮಾಡ್ತೀವಿ. ಅದು ದೇವರು, ಸನ್ಯಾಸಿಗಳು ಮಾತ್ರ ಮಾಡಬೇಕು ಅಂತೇನು ಇಲ್ಲ. ಪ್ರತಿ ಹಳ್ಳಿಗರ ಜವಾಬ್ದಾರಿ. ನಮಗೆ ಜೀವ ಕೊಟ್ಟ ನದಿ, ಓಡಾಡಲಿಕ್ಕೆ ಜಾಗ ಕೊಟ್ಟ ನೆಲ, ನಮಗೆ ಜೀವನ ಕೊಟ್ಟ ಭಾಷೆ, ಮತ್ತು ಪ್ರಕೃತಿ, ನಮಗೆ ನಿತ್ಯ ಹಾಲು ಕೊಡ್ತಿರೋ ಹಸು, ಇವುಗಳ ರಕ್ಷಣೆ ಪ್ರತಿಯೊಬ್ಬರ ಕರ್ತವ್ಯ ಅಂತ.